ಇನ್ನು ಬೆಂಗಳೂರಲ್ಲಿ ವಿಷ್ಣುವರ್ಧನ್ ಪುಣ್ಯಭೂಮಿಗಾಗಿ ಹೋರಾಟ ಶುರುವಾಗಿದೆ. ಬಾಲಣ್ಣ ಕುಟುಂಬದಿಂದ ಪುಣ್ಯಭೂಮಿ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆಯಂತೆ. ಅತಿಕ್ರಮ ಪ್ರವೇಶ ಅಂತ ಬೋರ್ಡ್ ಹಾಕಿದ್ದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಬ್ರೇಕಿಂಗ್ ಬರ್ತಾ ಇದೆ. ಬೆಂಗಳೂರಲ್ಲಿ ವಿಷ್ಣುವರ್ಧನ್ ಪುಣ್ಯಭೂಮಿಗಾಗಿ ಹೋರಾಟ ಶುರುವಾಗಿದೆ. ಬಾಲಣ್ಣ ಕುಟುಂಬದಿಂದ ಪುಣ್ಯಭೂಮಿ ಪ್ರವೇಶಕ್ಕೆ ನಿರ್ಬಂಧ. ಅತಿಕ್ರಮ ಪ್ರವೇಶ ಅಂತ ಅಲ್ಲಿ ಬೋರ್ಡ್ ಹಾಕಿದಾರಂತೆ. ಈ ಬೋರ್ಡ್ ಹಾಕಿದ್ದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಂದು ವಿಷ್ಣುವರ್ಧನ್ ಅಭಿಮಾನಿಗಳು ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ವಿಷ್ಣು ಸೇನಾನಿಗಳಿಂದ ಹೋರಾಟ ನಡೆಯುತ್ತೆ. ಇಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಈ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ಪುಣ್ಯಭೂಮಿ ಉಳಿಸಿಕೊಡಿ, ಪುಣ್ಯಭೂಮಿಗೆ ಪ್ರವೇಶ ನಿರ್ಬಂಧ ಮಾಡಿರುವಂತಹ ಬಾಲಣ್ಣ ಅವರ ಕುಟುಂಬ ಪುಣ್ಯಭೂಮಿ ಎದುರು ಅತಿಕ್ರಮ ಪ್ರವೇಶ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಇನ್ನು ವಿಷ್ಣು ಅಂತ್ಯ ಸಂಸ್ಕಾರ ಜಾಗ ಅದನ್ನು ಉಳಿಸಬೇಕು ಅಂತ ಹೋರಾಟ ನಡೀತಾ ಇದೆ. ರಾಜ್ಯದ ಹಲವು ಜಿಲ್ಲೆಗಳಿಂದ ವಿಷ್ಣು ಅಭಿಮಾನಿಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಈ ಹಿಂದೆ ವಿಷ್ಣುವರ್ಧನ್ ಅವರು ತೀರ್ಕೊಂಡಾಗ ಅವರ ಸಮಾಧಿಯನ್ನು ಎಲ್ಲಿ ಮಾಡೋದು, ಜೊತೆಗೆ ಅವ್ರನ್ನ ಮಣ್ಣು ಮಾಡೋದು ಎಲ್ಲಿ ಅಂತ ನೋಡಿದಾಗ ಅಭಿಮಾನ್ ಸ್ಟುಡಿಯೋದಲ್ಲಿ ಅವ್ರನ್ನ ಮಣ್ಣು ಮಾಡಿದ್ರು. ಆದರೆ ಈಗ ಆ ಸಮಾಧಿ ಸ್ಥಳಕ್ಕೆ ಅತಿಕ್ರಮ ಪ್ರವೇಶ ಅಂತ ಬಾಲಣ್ಣ ಅವರ ಕುಟುಂಬದವರು ಹಾಕಿದ್ದಾರೆ ಅಂತ ಅಲ್ಲಿಗೆ ಅಭಿಮಾನಿಗಳನ್ನು ಬಿಡ್ತಾ ಇಲ್ಲ. ಇಲ್ಲಿ ಅತಿಕ್ರಮ ಪ್ರವೇಶ ಅಂತ ಹೇಳಿ ಬೋರ್ಡ್ ಕೂಡ ಹಾಕಿದ್ದಾರೆ. ಹಾಗಾಗಿ ಈ ಪುಣ್ಯ ಭೂಮಿಯನ್ನ ಅದನ್ನೇ ಇಲ್ಲಿ ವಿಷ್ಣು ಅಭಿಮಾನಿಗಳು ಕೂಡ ಒಂದು ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಂದು ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆಯವರೆಗೆ ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಯುತ್ತೆ. ಇನ್ನು ಅಭಿಮಾನ್ ಸ್ಟುಡಿಯೋದಲ್ಲಿ ಈ ಹಿಂದೆ ಅವರ ಪುಣ್ಯಭೂಮಿ ಇದೆ. ಆ ಪುಣ್ಯಭೂಮಿಗೆ ಅತಿಕ್ರಮ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. ಇಲ್ಲಿವರೆಗೆ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಅಲ್ಲಿಗೆ ಹೋಗ್ತಾ ಇದ್ರು. ಜೊತೆಗೆ ಅವರ ಪುಣ್ಯತಿಥಿ ಯಾವಾಗ ಬರುತ್ತೆ ಆವತ್ತು ಅಲ್ಲಿ ಎಡೆ ಇಟ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ರು. ಆದರೆ ಈಗ ನೋಡಿ, ಅಲ್ಲಿಗೆ ಅತಿಕ್ರಮ ಪ್ರವೇಶ ಅಂತ ಹಾಕಿರೋದ್ರಿಂದ ಅಭಿಮಾನಿಗಳು ಕೂಡ ಸಿಟ್ಟಿಗೆದ್ದಿದ್ದಾರೆ. ವಿಷ್ಣು ಅಪ್ಪಾಜಿ ಸ್ಮಾರಕ ಕುರಿತು ಅಂದು ಇಂದು ಒಂದೇ ನಿಲುವು, ಅಂತ್ಯ ಸಂಸ್ಕಾರಗೊಂಡಂತ ಸ್ಥಳದಲ್ಲಿಯೂ ಪುಣ್ಯಭೂಮಿ ಆಗಬೇಕು, ವಿಷ್ಣುದಾದ ಅಭಿಮಾನಿಗಳಿಗೆ ನ್ಯಾಯ ಸಲ್ಲಬೇಕು ಅಂತ. ವಿಷ್ಣು ಅಪ್ಪಾಜಿ ಸ್ಮಾರಕದ ಕುರಿತಂತೆ ಅಂದು ಇವತ್ತು ಒಂದೇ ನಿಲುವು ನಮ್ದು, ಅಂತ್ಯ ಸಂಸ್ಕಾರಗೊಂಡಂತ ಸ್ಥಳದಲ್ಲಿಯೂ ಪುಣ್ಯಭೂಮಿ ಆಗಬೇಕು. ಎಲ್ಲಿ ಅಂತ್ಯ ಸಂಸ್ಕಾರ ಆಗಿದೆಯೋ ಅಲ್ಲಿ ಪುಣ್ಯಭೂಮಿ ಆಗಬೇಕು. ವಿಷ್ಣುದಾದ ಅಭಿಮಾನಿಗಳ ಹೋರಾಟಕ್ಕೆ ಕಿಚ್ಚ ಸುದೀಪ್ ಸಾಥ್ ಕೊಟ್ಟಿದ್ದಾರೆ. ಅಭಿಮಾನಿ ಸಂಘಗಳ ಹೋರಾಟಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ನಾನು ನಿಮ್ಮಲ್ಲೊಬ್ಬ ಅಂತ ಭಾವಿಸಿ ನೀವು ಮುನ್ನಡೆಯಿರಿ, ನಾನು ನಿಮ್ ಜೊತೆ ಇದ್ದೀನಿ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ನನ್ನಿಂದಾಗುವಂತ ಎಲ್ಲವನ್ನ ಪುಣ್ಯ ಭೂಮಿಗಾಗಿ ನಾನು ಮಾಡ್ತೀನಿ. ವಿಷ್ಣು ಅಪ್ಪಾಜಿ ಸ್ಮಾರಕದ ಕುರಿತು ಅಂದು ಇವತ್ತಿಗೂ ಯಾವತ್ತಿಗೂ ಒಂದೇ ನಿಲುವು ನನ್ನದು ಅಂತ ಕಿಚ್ಚ ಸುದೀಪ್ ಕೂಡ ಬೆಂಬಲ ಸೂಚಿಸಿದ್ದಾರೆ. ಈಗಾಗಲೇ ಮೈಸೂರಿನಲ್ಲಿ ಒಂದು ಪುಣ್ಯಭೂಮಿಯ ನಿರ್ಮಾಣ ಆಗಿದೆ.
ಆದರೆ ಇಲ್ಲಿರುವಂಥದ್ದು ಇದನ್ನು ಕೂಡ ಹಾಗೆ ಉಳಿಸ್ಕೊಳ್ಬೇಕು. ಎಲ್ಲಿ ಅಂತ್ಯ ಸಂಸ್ಕಾರ ಆಗಿದೆಯೋ ಅಲ್ಲಿ ಅಂತ್ಯ ಸಂಸ್ಕಾರ ಆದಂಥ ಜಾಗದಲ್ಲೂ ಕೂಡ ಅಲ್ಲಿ ಸ್ಮಾರಕ ನಿರ್ಮಾಣ ಆಗಬೇಕು ಅಂತ ಈ ಹಿಂದಿನಿಂದಲೂ ಕೂಡ ಒಂದು ಕೂಗು ಹಾಗೇ ಇತ್ತು. ಆದರೆ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡಿದ್ರು. ಬಟ್ ಎನಿವೆ ಇದು ಇಲ್ಲಿ ಉಳಿಸ್ಕೊಳ್ಳುವಂಥದ್ದು ಕೂಡ ನಮ್ಮ ಜವಾಬ್ದಾರಿ. ಹಾಗಾಗಿ ನಾನು ಯಾವತ್ತಿಗೂ ಇರ್ತೀನಿ ಅಂತ ಹೇಳಿದ್ದಾರೆ ಕಿಚ್ಚ. ಇನ್ನು ಕೀರ್ತಿ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತಾರೆ. ಕೀರ್ತಿ, ಈ ಒಂದು ವಿವಾದ ಬಹಳ ಕಾಲದಿಂದ ನಡೀತಾ ಇದೆ. ಒಂದು ಕಡೆ ವಿಷ್ಣು ಅವರ ಸ್ಮಾರಕ ನಿರ್ಮಾಣ ಆಗಬೇಕು ಅಂತ ಆಯಿತು, ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಯಿತು, ಬೆಂಗಳೂರಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಈಗಲೂ ಕೂಡ ಅತಿಕ್ರಮ ಪ್ರವೇಶ ಅಂತ ಹಾಕಿದ್ದಾರೆ ಅಂತ ಇದು ಬಹಳ ಅಭಿಮಾನಿಗಳಿಗೆ ಬೇಸರ ತರಿಸಿರುವಂತಹ ವಿಚಾರ. ಇವತ್ತು ಪ್ರತಿಭಟನೆ ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ, ಜೊತೆಗೆ ಯಾರೆಲ್ಲ ಬೆಂಬಲ ಕೊಟ್ಟಿದ್ದಾರೆ?
ಎಸ್ ವಾಸುದೇವ್, ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಈ ಒಂದು ಪುಣ್ಯಭೂಮಿ ವಿಚಾರವಾಗಿ ಹಲವು ವರ್ಷಗಳಿಂದ ವಿವಾದ ಬರ್ತಾನೆ ಇದೆ. ಅವರು ತ್ಯಜಿಸಿ 14 ವರ್ಷಗಳಾದ್ರೂ ಅವರ ಪುಣ್ಯಭೂಮಿ ವಿಚಾರವಾಗಿ ಇನ್ನೂ ಸಹ ಚರ್ಚೆ ಆಗ್ತಾನೆ ಇದೆ. ಇದಕ್ಕೆ ಒಂದು ಇತ್ಯರ್ಥ ಕೂಡ ಆಗಿಲ್ಲ. ಅಂದ್ರೆ 7 ವರ್ಷಗಳ ಹಿಂದೆ ಭಾರತಿ ವಿಷ್ಣುವರ್ಧನ್ ಅವರ ಜೊತೆ ಕೂತು ಬಾಲಣ್ಣ ಅವರನ್ನು ಸೇರಿಸಿ ಮಾತನಾಡಿದ್ರಂತೆ. ಅಂದ್ರೆ ಪುಣ್ಯಭೂಮಿನ ಈ ಒಂದು ಜಾಗವನ್ನ ಮಾತ್ರ ಏನಿದೆ ಪೂರ್ತಿ 2 ಎಕರೆ ಏನಿದೆ, 2 ಎಕರೆ ಏನ್ ಬೇಡ, ಆ ಪುಣ್ಯಭೂಮಿ ಅಂತ್ಯ ಸಂಸ್ಕಾರ ನಡೆದಿರೋ ಜಾಗ ಮಾತ್ರ ಅಭಿಮಾನಿಗಳ ದರ್ಶನಕ್ಕಂತ ಕೊಟ್ಟು ಬಿಡಿ ಅನ್ನುವಂತ ಮಾತನ್ನ ಹೇಳಿದ್ರಂತೆ. ಆದ್ರೆ ಬಾಲಣ್ಣ ಅವರು ಆ ಸಂದರ್ಭದಲ್ಲಿ ಒಪ್ಪಿದ್ರೋ ಇಲ್ವೋ ಅದ್ರ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ ವಿಷ್ಣುವರ್ಧನ್ ಸೇನಾ ಸಮಿತಿಯ ಅಧ್ಯಕ್ಷ ವೀರಕಪುತ್ರ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವರು ಬಾಲಣ್ಣ ಅವರು ಈ ವಿಚಾರವಾಗಿ ನಮ್ಮೊಟ್ಟಿಗೆ ಏನು ಪ್ರತಿಕ್ರಿಯಿಸ್ತಿಲ್ಲ, ಪುಣ್ಯಭೂಮಿನ ಕೊಡೋ ವಿಚಾರವಾಗೂ ಮಾತಾಡ್ತಾ ಇಲ್ಲ, ಅದಕ್ಕೆ ಸರ್ಕಾರದವರು ಮಧ್ಯಸ್ಥಿಕೆಯನ್ನ ವಹಿಸ್ಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಸರ್ಕಾರವನ್ನು ಮಧ್ಯಸ್ಥಿಕೆ ವಹಿಸಿ ಆ ಒಂದು ಪುಣ್ಯಭೂಮಿ ಬೆಲೆ ಎಷ್ಟು ಎಷ್ಟು ಕೋಟಿ ಆಗುತ್ತೆ ಅದನ್ನು ಹೇಳಿದ್ರೆ ಕುಟುಂಬದವ್ರು ಕೊಡೋದ್ ಬೇಡ, ನಾವೇ ಅಭಿಮಾನಿಗಳು ಸೇರಿ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು ಈ ಕುರಿತು ಕಿಚ್ಚ ಸುದೀಪ್ ಅವರು ಸಹ ಟ್ವೀಟ್ ನ ಮಾಡಿದ್ದಾರೆ, ಜೊತೆಗೆ ಡಾಲಿ ಧನಂಜಯ ಅವರು ಸಹ ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ರಾಜಧಾನಿಯಲ್ಲಿ ನಮ್ಮ ಒಂದು ಮೇರು ನಟನಿಗೆ ಒಂದು ಅಂಗೈ ಅಗಲಷ್ಟು ಜಾಗ ಇಲ್ಲ ಅಂದ್ರೆ ಹೇಗೆ ಅನ್ನುವಂತ ಒಂದು ಬೇಸರವನ್ನ ಅವರು ಹೊರಹಾಕಿದ್ದಾರೆ. ಜೊತೆಗೆ ಸುದೀಪ್ ಅವರು ಒಟ್ಟಿಗೆ ಅಭಿಮಾನಿಗಳು ಅಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಮೊನ್ನೆ ಅಷ್ಟೇ ಮಾತನಾಡಿದಾರಂತೆ. ಆಗ ಸುದೀಪ್ ಅವರು ಹೇಳಿದ್ರಂತೆ, ನಿಮ್ಗೆ ಏನೇನ್ ಹೋರಾಟಕ್ಕೆ ಏನೇನ್ ಬೇಕು ಆ ಎಲ್ಲ ಬೆಂಬಲವನ್ನ ನಾನ್ ನಿಮ್ಗೆ ಕೊಡ್ತೀನಿ ಅನ್ನುವಂಥದ್ದನ್ನ ಮಾತನ್ನ ಹೇಳಿದ್ದಾರೆ. ಆದ್ರೆ ಈ ಒಂದು ಇವತ್ತೇನು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ನಡೀತಿದೆ, ಈ ಒಂದು ಹೋರಾಟದಲ್ಲಿ ಯಾವುದೇ ಕಲಾವಿದರು ಭಾಗಿಯಾಗ್ತಾ ಇಲ್ಲ. ಜೊತೆಗೆ ಕಿಚ್ಚ ಸುದೀಪ್ ಅವರು ಸಹ ಈ ಒಂದು ಹೋರಾಟದಲ್ಲಿ ಬರ್ತಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಏನಾದ್ರೂ ಮತ್ತೆ ಜೋರಾಯ್ತು ಅನ್ನುವಂತ ಏನಾದ್ರೂ ಆದ್ರೆ ಸುದೀಪ್ ಅವ್ರು ಇರ್ಬೋದು, ಕನ್ನಡ ಚಿತ್ರರಂಗದ ಕಲಾವಿದರು ಇರ್ಬೋದು, ಇವರೆಲ್ಲರೂ ಬರ್ತಾರೆ ಅಂತ ಮಾತನ್ನ ವೀರಕಪುತ್ರ ಹೇಳಿದ್ದಾರೆ.
Okay, thank you Keerthi.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.